ನಮಸ್ತೆ. ಇವತ್ತು ನಾವೆಲ್ಲ ಆಗಸ್ಟ್ 15 ಅಂದರೆ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಸೊ ಇದರ ಸಿಗ್ನಿಫಿಕೆನ್ಸ್ ಬಹಳ ಮಹತ್ವವಾದ ದಿನ ಇದು. ಸೊ ಇದರ ಸಿಗ್ನಿಫಿಕೆನ್ಸ್ ಏನು ಅಂದರೆ, ಆಗಸ್ಟ್ 15 ನಾವಿನ್ನೂ ಅವತ್ತಿನ ದಿನ ನಮಗಿನ್ನೂ ಸ್ವಾತಂತ್ರ್ಯ ಸಿಕ್ಕಿರೋದಿಲ್ಲ. ಸೊ ಅದಕ್ಕೆ ಅದನ್ನು ಸಿಂಬಲೈಸ್ ಮಾಡೋಕ್ಕೆ ಅಂತಲೇ ನಮ್ಮ ಧ್ವಜ ಏನಿದೆ ಅದನ್ನು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅವರು ಹಾಯ್ಸ್ಟ್ ಮಾಡ್ತಾರೆ ಫ್ಲ್ಯಾಗ್ನ. ಸೊ ಹೇಗೆ ಹಾಯ್ಸ್ಟ್ ಮಾಡ್ತಾರೆ ಅಂದರೆ, ನಮ್ಮ ಭಾರತ ದೇಶದ ಧ್ವಜ ಪೋಲಿಂದ ಕೆಳಗಡೆಯಿಂದ ಹೋಗಿ ಮೇಲ್ಗಡೆ ಹೋಗಿ ಅಲ್ಲಿಂದ ಹಾಯ್ಸ್ಟ್ ಆಗುತ್ತೆ, ಅಂದರೆ ಧ್ವಜಾರೋಹಣ ಆಗುತ್ತೆ. ಅದೇ 26th of January Republic Day ಏನಿದೆ ಅವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅವತ್ತು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅನ್ಫರ್ಲಿಂಗ್ ಅಂತ ಮಾಡ್ತಾರೆ, ಫ್ಲ್ಯಾಗ್ ಅನ್ಫರ್ಲಿಂಗ್ ಅಂತ ಮಾಡ್ತಾರೆ. President of India flag unfurling ಅಂತ ಮಾಡ್ತಾರೆ. ಸೊ ಈ ಅನ್ಫರ್ಲಿಂಗ್ ಏನಾಗುತ್ತೆ ಅಂದರೆ, ಧ್ವಜ ಆಲ್ರೆಡಿ ಮೇಲೆ ಇರುತ್ತೆ, ಪೋಲ್ ಮೇಲ್ಗಡೆನೇ ಇರುತ್ತೆ, ಅಲ್ಲಿಂದಲೇ ಅದನ್ನು ಹಾಯ್ಸ್ಟ್ ಮಾಡ್ತಾರೆ, ಅಂದರೆ ಧ್ವಜಾರೋಹಣ ಆಗುತ್ತೆ. ಸೊ ಅನ್ಫರ್ಲಿಂಗ್ ಅಂತ ಹೇಳ್ತೀವಿ 26th of January. ಅದೇ 15th of August ನಾವು ಫ್ಲ್ಯಾಗ್ ಹಾಯ್ಸ್ಟಿಂಗ್ ಅಂತ ಹೇಳ್ತೀವಿ. So the main difference between flag hoisting ಮತ್ತು ಫ್ಲ್ಯಾಗ್ ಅನ್ಫರ್ಲಿಂಗ್ ಏನಂದರೆ, ಫ್ಲ್ಯಾಗ್ ಹಾಯ್ಸ್ಟ್ ಆಗಸ್ಟ್ 15 ಆಗುತ್ತೆ. ಇದನ್ನು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಮಾಡೋದು. ಅಂದರೆ ಅದು ಕೆಳಗಡೆ ಧ್ವಜ ಕೆಳಗಡೆಯಿಂದ ಮೇಲ್ಗಡೆ ಹೋಗಿ ಅದನ್ನು ಓಪನ್ ಮಾಡುವಂತಹ ಕ್ರಿಯೆ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಆಗುತ್ತೆ. ಅದೇ ಫ್ಲ್ಯಾಗ್ ಅನ್ಫರ್ಲಿಂಗ್ ಏನಾಗುತ್ತೆ ಅಂದರೆ, ಇದು 26th of January ನಡೆಯುವಂತಹ ಕ್ರಿಯೆ, ಸೊ ಪ್ರಕ್ರಿಯೆ ಬೇಸಿಕ್ಲಿ. ಇದನ್ನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮಾಡ್ತಾರೆ. ಸೊ ಏನು ಸಿಂಬಲೈಸ್ ಆಗುತ್ತೆ ಅಂದರೆ, ಫ್ಲ್ಯಾಗ್ ಹಾಯ್ಸ್ಟಿಂಗ್ ದಿನ ಅಂದರೆ ಆಗಸ್ಟ್ 15 ನಾವಿನ್ನೂ ಸ್ವತಂತ್ರವಾಗಿರಲ್ಲ. ಅದೇ ರಿಪಬ್ಲಿಕ್ ಡೇ ದಿನ, ಅದು 26th of January ನಾವು ಸಂಪೂರ್ಣವಾಗಿ ಸ್ವತಂತ್ರ ಆಗಿರ್ತೀವಿ. ಸೊ ಅವಾಗ ಫ್ಲ್ಯಾಗ್ ಮೇಲ್ಗಡೆ ಪೋಲ್ ಮೇಲೆ ಇರುತ್ತೆ ಆ್ಯಂಡ್ ಅಲ್ಲೇ ಫ್ಲ್ಯಾಗ್ ಹಾಯ್ಸ್ಟ್ ಆಗುತ್ತೆ. Thank you so much. ಇನ್ನಷ್ಟು ಲಾ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಂದನೆಗಳು.